ಸರ್ಕಾರದ ಪಿಂಚಣಿ ಪಡೆಯಲು ಸಾರ್ವಜನಿಕರು ಮಧ್ಯವರ್ತಿಗಳ ಬಳಿ ಹೋಗದೆ ನೇರವಾಗಿ ಕಚೇರಿಗೆ ಆಗಮಿಸಿ ಸಂಬಂಧಿಸಿದ ಅಧಿಕಾರಿಗಳನ್ನು ಸಂಪರ್ಕಿಸಬೇಕೆಂದು ವಿಜಯಪುರ ಗ್ರೇಡ್ ಟು ತಹಶೀಲ್ದಾರ್ ಐಎಚ್ ತುಂಬಗಿ ಹೇಳಿದರು. ನಗರದ ಹಳೆಯ ತಹಶೀಲ್ದಾರ್ ಕಚೇರಿಯಲ್ಲಿ ಶುಕ್ರವಾರ ಹಮ್ಮಿಕೊಂಡಿದ್ದ ಪಿಂಚಣಿ ಅದಾಲತ್ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಜಿಲ್ಲಾಧಿಕಾರಿಗಳ ಆದೇಶದಂತೆ ಪ್ರತಿ ತಿಂಗಳು ಮೊದಲ ಶನಿವಾರ ಗ್ರಾಮಗಳಲ್ಲಿ ಪಿಂಚಣಿ ಅದಾಲತ್ ಕಾರ್ಯಕ್ರಮ ಹಮ್ಮಿಕೊಂಡು ಸಾಮಾಜಿಕ ಬದ್ಧತೆ ಯೋಜನೆಯಡಿ ಪಡೆಯಬಹುದಾದ ಏಳು ಪಿಂಚಣಿಗೆ ಸಂಬಂಧಿಸಿದ ಗ್ರಾಮಸ್ಥರ ಸಮಸ್ಯೆಗಳನ್ನು ಪರಿಹರಿಸಲಾಗುತ್ತಿತ್ತು. ಆದರೆ ನಗರ ಪ್ರದೇಶದಲ್ಲೂ ಸಾರ್ವಜನಿಕರು ಈ ಸಮಸ್ಯೆ ಎದುರಿಸುತ್ತಿರುವುದನ್ನು ಕಂಡು ಪ್ರತಿ ಶುಕ್ರವಾರ ಪಿಂಚಣಿ ಅದಾಲತ್ ಹಮ್ಮಿಕೊಳ್ಳಲು ನಿರ್ಧರಿಸಲಾಗಿದೆ. ಪಿಂಚಣಿಗಾಗಿ ಸಾರ್ವಜನಿಕರು ಯಾವುದೇ ಮಧ್ಯವರ್ತಿಗಳ ಬಳಿ ಹೋಗಬಾರದು. ತಹಶೀಲ್ದಾರ್ ಕಚೇರಿಯಲ್ಲಿ ತೆರೆಯಲಾದ ಎರಡು ಕೌಂಟರ್ಗಳ ಮೂಲಕ ಸ್ಥಳದಲ್ಲೇ ಪಿಂಚಣಿ ಆದೇಶ ಪಡೆಯಬಹುದು. ಈ ಕಾರ್ಯಕ್ರಮ ಕಚೇರಿಯಲ್ಲಿ ಪ್ರತಿ ಶುಕ್ರವಾರ ನಡೆಯಲಿದೆ ಎಂದರು. ಇನ್ನು ಐವತ್ತಕ್ಕೂ ಹೆಚ್ಚು ಜನರಿಗೆ ಸ್ಥಳದಲ್ಲೇ ಪಿಂಚಣಿ ಆದೇಶ ಪತ್ರ ವಿತರಿಸಲಾಯಿತು. ಇದೇ ವೇಳೆ ಉಪ ತಹಶೀಲ್ದಾರ್ ಮೋಜಿದ್ ಇನಾಮದಾರ್, ಕಂದಾಯ ನಿರೀಕ್ಷಕ ವಶೀಂ ಶೇಖ್, ವಿಷಯ ನಿರ್ವಾಹಕ ವಿಠಲ್ ನಾಯ್ಕೋಡಿ, ಎಂಎಸ್ ಪೋಲೇಶಿ ಮತ್ತು ಜೆಬಿ ವಡ್ಡರ್ ಹಾಗೂ ಶ್ರೀಶೈಲ್ ತಳವಾರ್ ಸೇರಿದಂತೆ ಮತ್ತಿತರರಿದ್ದರು.
ಈ ಉದ್ದೇಶದಿಂದ ಈ ಈ ಕಾರ್ಯಕ್ರಮನ ಹಮ್ಮಿಕೊಂಡಿನಿ. ನಿಮ್ಮೆಲ್ಲರೂ ನೋಡಿ ನನಗೆ ಬಹಳ ಖುಷಿ ಅನಿಸ್ತು. ಇನ್ನೂ ಹೆಚ್ಚೆಚ್ಚು ಜನ ಮುಂದಿನ ವಾರದಲ್ಲಿ ಭಾಗವಹಿಸ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ಈ ಪಿಂಚಣಿಗಾಗಿ ನೀವು ಬಹಳಷ್ಟು ದಾಖಲೆಗಳನ್ನು ತರುವಂತದ್ದು ಅವಶ್ಯಕತೆ ಇಲ್ಲ. ನಾನು ಈ ಸಾಮಾಜಿಕ ಭದ್ರತಾ ಯೋಜನೆ ಹೇಳ್ತೀನಿ. ಸಂಧ್ಯಾ ಸುರಕ್ಷಿತ ಅರವತ್ತೈದು ವರ್ಷ ಮೇಲ್ಪಟ್ಟಿರ್ಬೇಕು. ಅಲ್ಲಿ ನಿಮ್ಗೆ ಬಿ ಪಿ ಎಲ್ ಕಾರ್ಡ್ ಇರಬೇಕು, ಆಧಾರ್ ಕಾರ್ಡ್ ಇರಬೇಕು, ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಇರಬೇಕು. ಬ್ಯಾಂಕ್ ಪಾಸ್ಬುಕ್ ಹೊಂದಿದಂತೆ N P C I mapping ಹೊಂದಿರಬೇಕು. ಇನ್ನು ಓಲ್ಡ್ ಏಜ್ ಪೆನ್ಷನ್ ಇಂದಿರಾ ಗಾಂಧಿ ವೃದ್ಧಾಪ್ಯ ಯೋಜನೆ ಅಂತೇಳಿ ಅದಕ್ಕೆ ನೀವು ಅರವತ್ತು ವರ್ಷ ವಯಸ್ಸು ಹೊಂದಿರಬೇಕು. ಉಳಿದಂತೆ B P L card, Aadhaar card, voter I D, bank passbook xerox, ಇಷ್ಟೇ ದಾಖಲೆ. ಇಷ್ಟು ದಾಖಲೆ ನಿಮ್ಗೆ ಆರಾಮ್ ಇಲ್ಲ ಅಂತಂದ್ರೆ ನಿಮ್ಗೆ ಈಗ ಸಂತೋಷ ಅನಿಸ್ತಲ್ಲ. ಈಗ ಅರ್ಜಿ ಹಾಕಿದ್ರೆ ನಿಮಗಾಗಿ ಒಂದು ಪ್ರತ್ಯೇಕ ಕೌಂಟರ್ ತೆಗೆದಿ ನಾನು. ಯಾವುದೂ ಅರ್ಜಿ ಇಲ್ಲ, ಒಂದು ಕೌಂಟರ್ ನಿಮಗಾಗಿನೇ ಓಪನ್ ಇರ್ತೈತೆ ಪ್ರತಿ ಶುಕ್ರವಾರ. ಇದ್ರ ಲಾಭ ಪಡ್ಕೋಬೇಕು. ಇಷ್ಟೇ ಅರ್ಜಿ. ನಾವು ತಮಗೆ ಮತ್ತೊಮ್ಮೆ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದಂದ್ರೆ ತಾವು ಯಾರು ದಯಮಾಡಿ ಮಧ್ಯವರ್ತಿಗಳಿಗೆ ದುಡ್ಡು ನೀಡಬೇಡಿ. ತಮ್ಮ ಇಂಥ ದಾಖಲೆ ತೆಗೆದುಕೊಂಡು ಇಲ್ಲೇ ಸ್ಥಳದಲ್ಲೇ ಪಿಂಚಣಿ ಪಡ್ಕೊಳ್ಳಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂತೀನಿ. ಇದು ಪ್ರಥಮ ಇವತ್ತಿನೇ ನನ್ನ ನಮ್ಮ ತಂಡದ ಯೋಚನೆ ಅಂತ ಇವತ್ತ ಮೊದಲೇ ಕಾರ್ಯಕ್ರಮ ಇದೆ. ಇದು ನಿರಂತರವಾಗಿ ಪ್ರತಿ ಶುಕ್ರವಾರ ಇರ್ತೈತಿ. ಸರ್ಕಾರ ರಜೆ ತರ ಹೊರತುಪಡಿಸಿ ತಾವೆಲ್ಲರೂ ಇದ್ರ ಸದುಪಯೋಗ ಪಡ್ಬೇಕಂತೇಳಿ ತಮ್ಮಲ್ಲಿ ಮತ್ತೊಮ್ಮೆ ವಿನಂತಿ ಮಾಡ್ಕೊಂತ ನಾನು ಎರಡು ಮಾತು ಮುಗಿಸ್ತೀನಿ. ಯಾರು ಇಲ್ಲಿ ಸ್ಥಳದಲ್ಲೇ ಪಿಂಚಣಿ ನಾವು ಈಗ ಮಂಜೂರು ಮಾಡೇವು, ಅವು ಕೂಡ ವಿತರಿಸತಕ್ಕಂಥ ಕಾರ್ಯಕ್ರಮ ಮಾಡ್ತೀವಿ. ಇವತ್ತು ಅಂದಾಜು ಒಂದು ಐವತ್ತು ಜನಕ್ಕಿಂತ ಹೆಚ್ಚು ಜನ ಪಾಲ್ಗೊಂಡಿದ್ದಾರೆ ಇಲ್ಲಿ. ಇದರಲ್ಲಿ ನಾವು ಐವತ್ತು ಜನ ಇಲ್ಲೇ ಆದೇಶ ಕಾಪಿ ಕೊಟ್ಟೆ ಕಳಿಸ್ತೀವಿ. ಸ್ವಲ್ಪ ಸರ್ವರ್ ಇಶ್ಯೂ ಇದೆ. ಈಗಾಗಲೇ ನಾವು ಇಪ್ಪತ್ತು ಆದೇಶ ಪ್ರತಿಗಳನ್ನು ತಗೊಂಡೇವು. ಅದಕ್ಕೆ ತಾವು ತಮ್ಮ ಅಕ್ಕಪಕ್ಕದವರಿಗೆ ಪ್ರಚಾರ ಪಡಿಸ್ಬೇಕು. ತಾವು ದಯಮಾಡಿ ಹೊರಗಡೆ ಯಾರ ಮಧ್ಯವರ್ತಿಗಳು ದುಡ್ಡು ಕೊಟ್ಟಿದ್ರೆ ಭಾಗವಹಿಸಬೇಡ್ರಿ ಅಂತದ್ ಕಂಡು ಬಂದು ನಾವು ಪಿಂಚಣಿ ರದ್ದು ಮಾಡ್ತೀನಿ. ಮಧ್ಯವರ್ತಿಗಳು ಯಾರು ಕಳಿಸಿ ಅವ್ರಿಗೆ ಹೇಳಿಕೆ ಮಾತು ಕೇಳ್ಕೊಂಡು ಏನು ಮಾಡ್ತಾರಂತ ಬರಂಗಿಲ್ಲ. ಯಾವುದೋ ಒಂದು ನಯಾಪಸ ಕೊಡದೆ ನೀವು ಇಲ್ಲಿ ಭಾಗವಹಿಸ್ಬೇಕು. ನಾವು ಇಲ್ಲಿ ಸ್ಥಳದಲ್ಲೇ ಪಿಂಚಣಿ ಮಂಜೂರು ಮಾಡ್ತೀನಿ. ಮತ್ತೆ ನೀವು ಅಲ್ಲಿ ದುಡ್ಡು ಏನು ಕೊಟ್ಬಿಟ್ಟಿದ್ ಕಂಡು ಬಂದ್ರೆ ನಾನು ರದ್ದು ಮಾಡ್ತೀನಿ, ತಮ್ಮ ಮೇಲೆ ಕ್ರಮ ವಹಿಸ್ತೀನಿ. ಯಾರಿಗೆ ಒಂದು ಎನ್ ಪಿ ಕೊಡಂಗಿಲ್ಲ. ಹಾ, ಇಷ್ಟು ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಈಗ ನಾನು ಆದೇಶ ಕೊಡೋದಕ್ಕೆ.
ಕಾರ್ಯಕ್ರಮ ನಮ್ಮ ತಾಲೂಕಿನಾದ್ಯಂತ ನಾವು ಒಂದು ಆಯ್ದ ಗ್ರಾಮಗಳನ್ನು ಅಥವಾ ನಗರ ಮಟ್ಟದಲ್ಲಿ ವಾರ್ಡ್ ವಾರ ಕಾರ್ಯಕ್ರಮ ಇತ್ತು. ಇತ್ತೀಚಲಾಗಿ ನಾವು ಮಧ್ಯವರ್ತಿಗಳ ಹಾವಳಿ ಬಹಳ ಹೆಚ್ಚಾಗಿರೋದ್ರಿಂದ ಅವು ತಡೆಗಟ್ಟುವ ಹಿತದೃಷ್ಟಿಯಿಂದ, ಆಮೇಲೆ ಅರ್ಹ ಫಲಾನುಭವಿಗಳಿಗೆ ಪಾರದರ್ಶಕವಾಗಿ ಪಿಂಚಣಿ ಸೌಲಭ್ಯವನ್ನು ಒದಗಿಸುವ ಹಿತದೃಷ್ಟಿಯಿಂದ ನಮ್ಮ ಕಾರ್ಯಾಲಯದಲ್ಲೇ ಪ್ರತಿ ಶುಕ್ರವಾರ ಒಂದು ಪಿಂಚಣಿ ಅದಾಲತ್ ಕಾರ್ಯಕ್ರಮ ನಾವು ಹಮ್ಮಿಕೊಳ್ಬೇಕಂತೇಳಿ ನಮ್ಮ ತಂಡ, ಅಂದರೆ ಉಪ ತಹಸೀಲ್ದಾರ್ ಆಗಲಿ, ನಾನಾಗಲಿ, ನಮ್ಮ ಸಿಬ್ಬಂದಿ ಆಗಲಿ, ನಮ್ಮ ಕಂದಾಯ ನಿರೀಕ್ಷಕರಾಗಲಿ, ಗ್ರಾಮ ಆಡಳಿತಾಧಿಕಾರಿ ಎಲ್ಲರೂ ಕೂಡ್ಕೊಂಡು ಆಯ್ತು ಸರ್ ಮಾಡೋಣ ಅಂತೇಳಿ ಎಲ್ಲರೂ ಒಗ್ಗಟ್ಟಿನಿಂದ ಹೇಳಿದಾಗ ನಾನು ಇದು ಮೊದಲನೇ ಕಾರ್ಯಕ್ರಮ ಇದು ಇವತ್ತೇ ನಾನು ಪ್ರಾರಂಭ ಮಾಡಿದ್ದು. ಇವತ್ತಿನಂದ್ರೆ ಸುಮಾರು ತಾವೆಲ್ಲ ನೋಡಿದ ಹಾಗೆ ಒಂದು ಐವತ್ತು ಜನ ಅಷ್ಟು ಕೂಡಿದ್ದಾರೆ. ಇದರ ಉದ್ದೇಶ ಇಷ್ಟೇ, ಮಧ್ಯವರ್ತಿಗಳ ಮೊರೆ ಹೋಗದೆ ನೇರವಾಗಿ ಅರ್ಜಿ ಹಾಕುವುದು ಕೂಡ ನಾನು ನಮ್ಮ ಕಚೇರಿಯಲ್ಲೇ ಒಂದು ಪ್ರತ್ಯೇಕವಾಗಿ ಎರಡು ಕೌಂಟರ್ನ ತೆಗೆದಿದ್ದೀನಿ. ಅಲ್ಲೇ ಅರ್ಜಿ ಹಾಕ್ಸೋದು ಸ್ಥಳದಲ್ಲೇ ಪಿಂಚಣಿ ಮಂಜೂರು ಮಾಡ್ಬೇಕನ್ನೋ ಉದ್ದೇಶ ಇತ್ತು. ಯಾಕಂತಂದ್ರೆ ಈಗ ಕೆಲವೊಬ್ರು ಈ ಮಧ್ಯವರ್ತಿಗಳು ಪಿಂಚಣಿ ರೊಕ್ಕ ತೊಗೊಂಡ್ಬಿಟ್ಟಿರ್ತಾರೆ ನಮ್ಮ ಹೆಸರು ಹೇಳಿ, ಅವು ದಾಖಲಾತಿ ಸರಿ ಇರೋದಿಲ್ಲ, ಮಂಜೂರಾಗಿರೋದಿಲ್ಲ. ಸುಮ್ಮನೆ ಏನು ಮಾಡೋದು, ನಮ್ಮ ಮೇಲೆ ಅಲ್ಲಿ ಯಾರ ಮೇಲೆ ಸುಮ್ಮನೆ ಒಂದೊಂದು ಅರ್ಜಿ ಬರ್ಕೊಂತ ಹೋಗೋದು, ದುಡ್ಡು ತಿಂತಾರ, ಇದು ಮಾಡ್ತಾರ, ಅವ್ರಿಗೆ ಗೊತ್ತಾಗಬೇಕು. ನೇರವಾಗಿ ಬಂದಲ್ಲಿ ನಾವೇ ನೇರವಾಗಿ ಸ್ಥಳದಲ್ಲೇ ಮಾಡಿಕೊಡ್ಬೇಕಿದು. ಅದ ಅದ ಉದ್ದೇಶದಿಂದ ನಾನು ಈ ಪಿಂಚಣಿ ಅದಾಲತ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀನಿ. ಇದು ಪ್ರತಿ ಶುಕ್ರವಾರ ಇರುತ್ತೆ. ನಮ್ಮ ಬಿಜಾಪುರ ತಾಲೂಕಿನ ಅರ್ಹ ಫಲಾನುಭವಿಗಳು, ಅರ್ಹ ಪಿಂಚಣಿದಾರರು ಇದರಲ್ಲಿ ಭಾಗವಹಿಸಬೇಕು. ಇದು ಭಾಗವಹಿಸಿದ್ರೆ ಸದುಪಯೋಗ ಪಡ್ಕೊಂತೇಳಿ ತಮ್ಮೆಲ್ಲರ ಮೂಲಕ ನಾನು ವಿನಂತಿ ಮಾಡ್ಕೊಳ್ತೀನಿ. ಇನ್ನೊಮ್ಮೆ ನಾನು ಮತ್ತೊಮ್ಮೆ ತಮ್ಮಲ್ಲಿ ಹೇಳೋದಂದ್ರೆ, ಯಾರು ಮಧ್ಯವರ್ತಿ ಮಧ್ಯವರ್ತಿ ಮೂಲಕ ಅರ್ಜಿ ಹಾಕಬೇಡಿ, ಅವ್ರ ಅವ್ರ ಹತ್ರನೂ ಹೋಗಬೇಡಿ. ನೇರವಾಗಿ ನಮ್ಮ ಹತ್ರ ಈ ಈ ಕಾರ್ಯಕ್ರಮದಲ್ಲಿ ದಿನಾಲೂ ನಾವಿರ್ತೇವೆ, ದಿನಾಲೂ ಬಂದು ಕೂಡ ಇದ್ರ ಸದುಪಯೋಗ ಪಡ್ಕೊಂತೇಳಿ ತಮ್ಮಲ್ಲಿ ಹೇಳ್ಕೊಡ್ತೀನಿ.
ಸರ್, ಇದು ತಿಂಗಳಿಗೆ ಒಂದು ಸರಿ ಮಾಡ್ತಿರೋ, ಎರಡು ಸರಿ?
ಪ್ರತಿ ಶುಕ್ರವಾರ ರಾಜ ಸರ್ಕಾರಿ ರಜೆ ಹೊರತುಪಡಿಸಿ ಪ್ರತಿ ಶುಕ್ರವಾರ ಬರ್ತದೆ.
ಸರ್, ಬೇರೆ ಬೇರೆ ತಾಲೂಕ್ದವ್ರು ಇಲ್ಲೇ ಬರ್ಬೋದೇನು ಅಲ್ಲೆಲ್ಲ ಆಗ್ತದೆ ಸರ್?
ನನ್ನ ತಾಲೂಕಿನಾದ್ಯಂತ ನನಗೆ ಅಧಿಕಾರ ಇರುತ್ತೆ, ಬೇರೆ ತಾಲೂಕು ಇರೋದಿಲ್ಲ. ಬಿಜಾಪುರ ತಾಲೂಕಿಗೆ ಮಾತ್ರ. ಬೇರೆ ತಾಲೂಕಿನವ್ರು ಅಲ್ಲಿ ಪ್ರತಿ ತಿಂಗಳ ಇರ್ತೈತೆ, ಅಲ್ಲಿ ಪಡ್ಕೋಬಹುದು.
ನಗರ
ಇದು ನಮ್ಮ ತಾಲೂಕಿನಲ್ಲಿ ಪ್ರತಿ ಶುಕ್ರವಾರ ಇರ್ತದೆ.
ಮತ್ತು ನಗರದವ್ರು ಸರ್?
ನಗರಕ್ಕೆ ಬರ್ತದೆ. ಇದು ಬಿಜಾಪುರ ತಾಲೂಕು ನಗರ ಸೇರಿನೇ ಇರ್ತದೆ.
ಸರ್, ಇದು ಎಲ್ಲ ವಾರ್ಡಿಗೆ ಸುದ್ದಿ ಮುಟ್ಟಿದೆ ಸರ್?
ಈಗಂತೂ ಇದೇ ಪ್ರಥಮ ಇದಾಗಿದೆ ಅಂತ ಈಗಾಗಲೇ ನಾನು ಬ್ಯಾನರ್ ಗಿನರ್ ಮಾಡಿಸಿದ್ದೀನಿ. ಒಂದು ಪೇಪರ್ ಮುಖಾಂತರ ನಾನು ಇದು ಮಾಡ್ತೀನಿ, ಮಾಡಿ ಇದು ಮಾಡ್ತೀನಿ.
ಸರ್, ಈ ರೀತಿ ಮಾಡೋದ್ರಿಂದ ನಮಗೂ ಸಂತೋಷ ಆಗ್ತದೆ ಸರ್.
ಅಂತ ಅದೇ ತಮ್ಮ ಸಹಕಾರ ಬೇಕು. ತಾವೆಲ್ಲ ಇದ್ರ ಬಗ್ಗೆ ಪ್ರಚಾರ ಮಾಡಿದಾಗ ಅರ್ಹ ಫಲಾನುಭವಿಗಳು ಬಂದ್ರೆ ನಾವು ಅದ್ರ ಅನುಕೂಲ ಆಗುತ್ತೆ ಅಂತೇಳಿ.